ಇಲ್ಲಿ ನೆರೆದಿರುವ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಇಂದು ನಾವು 75ನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಾ ಇದ್ದೇವೆ. ಎಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗಣರಾಜ್ಯೋತ್ಸವ ಎಂದರೆ ಏನು? ಗಣರಾಜ್ಯೋತ್ಸವ ಎಂದರೆ ಸಂವಿಧಾನ ಜಾರಿಗೆ ಬಂದ ದಿನ. ಸಂವಿಧಾನ ಎಂದರೆ ನಿಯಮಗಳ ಸಂಗ್ರಹ. Constitution is a rule book. ಇದರಿಂದ ಡೆಮೋಕ್ರಸಿ ಜಾರಿಗೆ ಬಂದಿತು. ಡೆಮೋಕ್ರಸಿ ಎಂದರೆ ಪ್ರಜೆಗಳೇ, ಪ್ರಜೆಗಳಿಂದ, ಪ್ರಜೆಗಳಿಗಾಗಿ ರಚಿಸಿದ ಒಂದು ಸಮಿತಿ. ಇದರ ಪ್ರಕಾರ ನಾವು ಈಗ ಎಲೆಕ್ಷನ್ ಮಾಡಿ ನಮ್ಮ ನೆಚ್ಚಿನ ಲೀಡರನ್ನು ಆಯ್ಕೆ ಮಾಡುತ್ತಿದ್ದೇವೆ. 1950 ಜಾನ್ವರಿ 26ರಂದು ಈ ಸಂವಿಧಾನವು ಜಾರಿಗೆ ಬಂದಿತು. ಅಂದಿನಿಂದ ಇಂದಿನವರೆಗೂ ನಾವು ಜಾನ್ವರಿ 26ನ್ನು Republic day ಎಂದು ಆಚರಿಸುತ್ತಿದ್ದೇವೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ.